Baisaran ಹುಲ್ಲುಗಾವಲು ಪ್ರದೇಶ ಜಮ್ಮು ಕಾಶ್ಮೀರದ ಪಹಲ್ಗಾಮ್ಗೆ 5 ಕಿಲೋಮೀಟರ್ ದೂರದಲ್ಲಿದೆ. ಹಿಮಾಚ್ಛಾದಿತ ಪರ್ವತಗಳು, ದಟ್ಟವಾದ ಕಾಡುಗಳಿಂದ ಸುತ್ತುವರಿದಿದ್ದು ಪ್ರಸಿದ್ಧ ಪ್ರವಾಸಿ ಸ್ಥಳವೆನಿಸಿದೆ. mini switzerland ಎಂದೇ ಹೆಸರು ಪಡೆದಿದ್ದು ಪ್ರವಾಸಿಗರ ಸ್ವರ್ಗವೆನಿಸಿದೆ. ಏಪ್ರಿಲ್ 22ರಂದು ಮಧ್ಯಾಹ್ನ 1:30ಕ್ಕೆ ಪ್ರವಾಸಿಗರಲ್ಲಿ ಕೆಲವರು ಬೈಸರನ್ನಲ್ಲಿ ಕುದುರೆ ಸವಾರಿ ಮೋಜು ಅನುಭವಿಸುತ್ತಿದ್ದರು. ಇನ್ನು ಕೆಲವರು ಅಲ್ಲಿನ ಅಂಗಡಿಗಳಲ್ಲಿ ತಿನಿಸುಗಳನ್ನು ಖರೀದಿಸಿ ತಂದು ತಿನ್ನುತ್ತಾ ಸುತ್ತಲಿನ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದರು. ಅಷ್ಟರಲ್ಲಿ ಕಾಡಿನಿಂದ ಹೊರಬಂದ ನಾಲ್ವರು ಮಿಲಿಟರಿ ಸಮವಸ್ತ್ರ ಧರಿಸಿದ್ದ ಭಯೋತ್ಪಾದಕರು ಹಿಂದೂಗಳನ್ನು ಹುಡುಕಿ ಹುಡುಕಿ ಹತ್ತಿರದಿಂದಲೇ ತಲೆಗೆ ಗುಂಡು ಹಾರಿಸಿ ಕೊಲ್ಲಲಾರಂಭಿಸಿದರು. ಪ್ರವಾಸಿಗರ ಸ್ವರ್ಗವೆನಿಸಿದ್ದ ಆ ಸ್ಥಳ ಪ್ರವಾಸಿಗರಿಗೆ ನರಕ ಸದೃಶವಾಗಿ ಪರಿವರ್ತನೆಯಾಗಿತ್ತು. ಭಯದಿಂದ ಪ್ರವಾಸಿಗರು ದಿಕ್ಕಾಪಾಲಾಗಿ ಓಡತೊಡಗಿದರು. ನೀವು ಹಿಂದೂಗಳೇ ಎಂದು ಕೇಳಿ ಕೇಳಿ ಭಯೋತ್ಪಾದಕರು ಗುಂಡು ಹೊಡೆಯುತ್ತಿದ್ದರು. ಮುಸ್ಲಿಂ ಆಗಿದ್ದರೆ ಇಸ್ಲಾಮಿಕ್ ಪದ್ಯಗಳನ್ನು ಪಠಣ ಮಾಡುವಂತೆಯೂ ಆಧಾರ್ ಕಾರ್ಡ್ ತೋರಿಸುವಂತೆಯೂ ಒತ್ತಾಯಿಸುತ್ತಿದ್ದರು. ಭಯೋತ್ಪಾದಕರ ಕ್ರೌರ್ಯಕ್ಕೆ ಸುಮಾರು 28 ಪ್ರವಾಸಿಗರು ಬಲಿಯಾಗಿ ಶಾಂತತೆಯಿಂದ ಕೂಡಿದ ಪ್ರದೇಶದಲ್ಲಿ ರಕ್ತದೋಕುಳಿ ಹರಿಯಿತು. ಮೃತ ದುರ್ದೈವಿಗಳ ಪೈಕಿ ನೌಕಾಧಿಕಾರಿ ವಿನಯ್ ನಾರ್ವಾಲ್ ಎಂಬುವರು ಸೇರಿದ್ದಾರೆ. ಕಳೆದ ಏಪ್ರಿಲ್ 16ರಂದು ವಿವಾಹವಾಗಿದ್ದ ಅವರು ಕೊಚ್ಚಿಯಲ್ಲಿ ನೆಲೆಸಿದ್ದರು. ವಿನಯ್ ನಾರ್ವಾಲ್ ಪತ್ನಿ ತಮ್ಮ ಪತಿಯ ದೇಹದ ಹತ್ತಿರವೇ ಕುಳಿತು ಸ್ವಲ್ಪ ಹೊತ್ತು ಪರಿತಪಿಸಿದರು. ನಂತರ ಭಾರತೀಯ ಸೇನೆಯ ಸಿಪಾಯಿಗಳು ಬಂದಾಗ ತಮ್ಮ ಪತಿಯ ಶವದತ್ತ ಕೈ ತೋರಿಸಿ, ನೋಡಿ, ನನ್ನ ಪತಿಗೆ ಗುಂಡು ಹಾರಿಸಿ ಕೊಂದಿದ್ದಾರೆ ಎಂದು ಹೇಳುವಾಗ ಅವರ ಒಡಲಾಳದ ದುಃಖ ಒತ್ತರಿಸಿ ಬಂದಿತ್ತು. ಬಳಿಕ ಪತಿಯ ಶವಪೆಟ್ಟಿಗೆಯ ಮೇಲೆ ತಲೆಯಿಟ್ಟು ರೋದಿಸುತ್ತಿರುವ ದೃಶ್ಯ ಹೃದಯ ವಿದ್ರಾವಕವಾಗಿತ್ತು. ಭಯೋತ್ಪಾದಕರು ಗುಂಡಿನ ದಾಳಿ ನಡೆಸಿ ಕಾಡಿನಲ್ಲಿ ಕಣ್ಮರೆಯಾದ ಸ್ವಲ್ಪ ಹೊತ್ತಿನಲ್ಲೇ ಸಮವಸ್ತ್ರ ಧರಿಸಿದ್ದ ಯೋಧರು ಅಲ್ಲಿಗೆ ಆಗಮಿಸಿದರು. ಅವರನ್ನು ಕಂಡ ಕೂಡಲೇ ಕೆಲವರು ಕಿರುಚಲಾರಂಭಿಸಿದರು. ಆಗ ಯೋಧರು, ಭಯಪಡಬೇಡಿ, ನಾವು ಭಾರತೀಯ ಸೇನೆಗೆ ಸೇರಿದ ಸಿಪಾಯಿಗಳು ಎಂದು ಹೇಳಿ ಪ್ರವಾಸಿಗರಿಗೆ ಧೈರ್ಯ ತುಂಬಿದರು. ಭರತ್ ಭೂಷಣ್ ಮತ್ತು ಮಂಜುನಾಥ್ ರಾವ್ ಎಂಬ ಕರ್ನಾಟಕಕ್ಕೆ ಸೇರಿದ ಇಬ್ಬರು ಈ ದಾಳಿಗೆ ಬಲಿಯಾಗಿದ್ದಾರೆ. ಭರತ್ ಭೂಷಣ್ ಗುಂಡಿನ ದಾಳಿಗೆ ಅಸುನೀಗಿದಾಗ ಅವರ ಪತ್ನಿ ಮತ್ತು 3 ವರ್ಷದ ಪುತ್ರ ಪಕ್ಕದಲ್ಲೇ ಇದ್ದರು. ಮೃತಪಟ್ಟ ಎರಡನೇ ದುರ್ದೈವಿ ಮಂಜುನಾಥ್ ರಾವ್ ತಮ್ಮ ಪತ್ನಿ ಪಲ್ಲವಿ ಮತ್ತು ಪುತ್ರನ ಜತೆ ಕಾಶ್ಮೀರ ಪ್ರವಾಸದಲ್ಲಿದ್ದರು. ಪತ್ನಿ ಮತ್ತು ಪುತ್ರ ಇಬ್ಬರೂ ಸುರಕ್ಷಿತವಾಗಿದ್ದಾರೆ. ಭಯೋತ್ಪಾದಕರು ತಮ್ಮ ಪತಿಯತ್ತ ಗುಂಡು ಹಾರಿಸಿ ಕೊಂದಾಗ ನಾವು ಕುದುರೆ ಸವಾರಿ ಮಾಡುತ್ತಿದ್ದೆವು. ನನ್ನ ಪತಿ ಅಂಗಡಿಯಿಂದ ಏನನ್ನೋ ಖರೀದಿಸುತ್ತಿದ್ದಾಗ ಗುಂಡು ಹಾರಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದರು. ನಾನು ಅಸಹಾಯಕಳಾಗಿದ್ದೆ. ನಮ್ಮನ್ನೂ ಕೊಲ್ಲುವಂತೆ ಭಯೋತ್ಪಾದಕರಿಗೆ ತಿಳಿಸಿದೆವು. ಇಲ್ಲ, ನಿಮ್ಮನ್ನು ಕೊಲ್ಲುವುದಿಲ್ಲವೆಂದು ತಿಳಿಸಿದ ಭಯೋತ್ಪಾದಕ ಪ್ರಧಾನಿ ಮೋದಿಯವರಿಗೆ ತಿಳಿಸುವಂತೆ ಹೇಳಿದ ಎಂದು ಪಲ್ಲವಿ ನಡೆದ ಘಟನೆಯನ್ನು ವಿವರಿಸಿದರು.
ಮೂಲತಃ ಆಂಧ್ರ ಪ್ರದೇಶದವರಾದ ಮಧುಸೂದನ ರಾವ್ ಎಂಬುವರು ಬೆಂಗಳೂರಿನಲ್ಲಿ ನೆಲೆಸಿದ್ದು, ಅವರು ಕೂಡ ಗುಂಡಿನ ದಾಳಿಗೆ ಬಲಿಯಾಗಿದ್ದಾರೆ. ಭಯೋತ್ಪಾದಕ ದಾಳಿಗೆ TRF ಸಂಘಟನೆ ಹೊಣೆ ಹೊತ್ತುಕೊಂಡಿದೆ. ಪಾಕಿಸ್ತಾನ ಮೂಲದ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಪ್ರಾಕ್ಸಿ TRF ಸಂಘಟನೆಯಾಗಿದೆ. ಪಹಲ್ಗಾಮ್ ದಾಳಿ 2008ರಲ್ಲಿ ಮುಂಬೈ ದಾಳಿಯ ಬಳಿಕ ಅತ್ಯಂತ ಮಾರಕ ದಾಳಿ ಎನಿಸಿಕೊಂಡಿದೆ. ಭಯೋತ್ಪಾದಕರು ಈ ದಾಳಿಯಲ್ಲಿ ಹೆಲ್ಮೆಟ್ ಮೌಂಟೆಡ್ ಕ್ಯಾಮೆರಾ ಧರಿಸಿದ್ದೇಕೆ? ಅವರು ಪಾಕಿಸ್ತಾನಿ ಮೂಲದ ಭಯೋತ್ಪಾದಕರೇ? ಈ ಭಯಾನಕ ದಾಳಿಗೆ ಭಾರತ ಹೇಗೆ ಸ್ಪಂದಿಸಲಿದೆ ಮುಂತಾದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ನೋಡೋಣ. ಭಯೋತ್ಪಾದಕರು ಕ್ಯಾಮೆರಾ ಹೊಂದಿರುವ ಹೆಲ್ಮೆಟ್ ಧರಿಸುವುದಕ್ಕೆ ಕಾರಣ ಪ್ರಚಾರದ ಉದ್ದೇಶ. ದಾಳಿಗಳನ್ನು ರೆಕಾರ್ಡ್ ಮಾಡಿಕೊಂಡು ನಂತರ ಫುಟೇಜ್ಗಳನ್ನು ಬಿಡುಗಡೆ ಮಾಡಿ ಪ್ರವಾಸಿಗರು ಕಾಶ್ಮೀರಕ್ಕೆ ಬರದಂತೆ ಹೆದರಿಸುವುದು ಇದರ ಉದ್ದೇಶವಾಗಿರುತ್ತೆ. ಜಮ್ಮು ಕಾಶ್ಮೀರದಲ್ಲಿ ಹೊರಗಿನವರು ಬಂದು ನೆಲೆಸುತ್ತಿರುವುದಕ್ಕೆ TRF ಈಗಾಗಲೇ ಆಕ್ಷೇಪ ವ್ಯಕ್ತಪಡಿಸಿದೆ. ಅವರು ಬರದಂತೆ ತಡೆಯುವುದು ಇದರ ಉದ್ದೇಶವಾಗಿರಬಹುದು. ಭಯೋತ್ಪಾದಕರು ಪಾಕಿಸ್ತಾನಿ ಮೂಲದವರೇ ಎಂಬ ಪ್ರಶ್ನೆಗೆ ಅವರು ಬಳಸಿದ ಆಯುಧಗಳು, ಅವರ ದಾಳಿಯ ತಂತ್ರಗಳಿಂದ ಪಾಕಿಸ್ತಾನಿ ಮೂಲದ ಭಯೋತ್ಪಾದಕರಂತೆ ಕಂಡು ಬಂದಿದ್ದಾರೆ. ಭಯೋತ್ಪಾದಕರು ಬಹುಶಃ ಗಡಿಯೊಳಕ್ಕೆ ನುಸುಳಿ ಭಯೋತ್ಪಾದನೆಗೆ ಕಾಶ್ಮೀರದಲ್ಲಿರುವ ಸ್ಥಳೀಯರ ನೆರವು ಪಡೆದಿರಬಹುದೆಂದು ಭಾವಿಸಲಾಗಿದೆ. ಇಂತಹ ಭಯಾನಕ ದಾಳಿಗೆ ಭಾರತ ಹೇಗೆ ಪ್ರತ್ಯುತ್ತರ ನೀಡುತ್ತೆ ಎಂದು ಈಗ ನೋಡೋಣ. ಭಾರತ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಭಯೋತ್ಪಾದಕ ನೆಲೆಗಳ ಮೇಲೆ ಬಾಂಬ್ ದಾಳಿ ಮಾಡಬಹುದು. 2019ರಲ್ಲಿ ಬಾಲಾಕೋಟ್ ಏರ್ ಸ್ಟ್ರೈಕ್ ರೀತಿಯಲ್ಲೇ ಈ ದಾಳಿ ನಡೆಯಬಹುದು. ದಕ್ಷಿಣ ಕಾಶ್ಮೀರದಲ್ಲಿ ಅಡಗಿರುವ ಭಯೋತ್ಪಾದಕರು ಮತ್ತು ಸ್ಲೀಪರ್ ಸೆಲ್ಗಳ ನಾಶಕ್ಕೆ ಭಾರತ ಶೋಧ ಕಾರ್ಯಾಚರಣೆ ನಡೆಸಬಹುದು. ಯೂರಿ ಮತ್ತು ಪುಲ್ವಾಮಾ ದಾಳಿಗಳಿಗೆ ಭಾರತ ತಕ್ಕ ಪ್ರತ್ಯುತ್ತರ ನೀಡಿದೆ. ಈಗ ಪಹಲ್ಗಾಮ್ ದಾಳಿ ಇನ್ನೊಂದು ಪ್ರತಿದಾಳಿಗೆ ಪ್ರಚೋದನೆ ನೀಡಲಿದೆಯೇ? ನೀವು ನಾಗರಿಕರನ್ನು ಕೊಂದರೆ ನಾವು ಮೌನವಾಗಿ ಮತ್ತು ಕಠಿಣವಾಗಿ ದಾಳಿ ಮಾಡ್ತೇವೆ ಎಂದು ಸಂದೇಶವನ್ನು ಭಾರತ ನೀಡುತ್ತಾ ಬಂದಿದೆ. ಭಾರತದ ಮೇಲೆ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡುತ್ತೇವೆ ಎಂದು ಸರ್ಕಾರ ತಿಳಿಸಿದೆ. ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಸದಾ ನಿಮ್ಮ ಪ್ರೋತ್ಸಾಹ ಇನ್ನಷ್ಟು ವಿಡಿಯೋಗಳ ಅಪ್ಲೋಡ್ಗೆ ಉತ್ತೇಜಿಸುತ್ತದೆ. ಧನ್ಯವಾದಗಳು.